ಬ್ರೋ, ತಾಯಿ ಪ್ರೀತಿಗೆ ಬೇರೆ ಯಾವ್ದಾದ್ರು ಪ್ರೀತಿ ಹೋಲಿಕೆ ಮಾಡೋಕ್ಕಾಗತ್ತಾ?
ತಾಯಿ ಪ್ರೀತಿಗೆ ಅಕ್ಕ ತಂಗಿರ ಪ್ರೀತಿ ಹೋಲಿಸ್ಬೋದು ಹೊರತು ಲವರ್ನೆಲ್ಲ ಹೋಲ್ಸೋಕ್ಕಾಗಲ್ಲ. ಲವರ್ ಲವರೇ, ತಾಯಿ ತಾಯಿನೇ. ತಾಯಿ ಪ್ರೀತಿಗಿಂತ ದೊಡ್ಡ ಪ್ರೀತಿ ಯಾವುದೂ ಇಲ್ಲ. ಯಾಕಂದರೆ ನಮ್ಮ ಮನೇಲಿ ಎಷ್ಟು ಯಾರು ಯಾರಾದ್ರು ನನ್ನ ಹೆಂಡ್ತಿಗೆ ಒಂದು, ನಂಗೆ ಮದುವೆ ಆಗಿಲ್ಲ ಹೇಳಿದ್ದು, ನನ್ನ ಲವರ್ಗೆ ಒಂದು ಏಟು ಹೊಡೆದ್ರೆ ತಿರ್ಗಿಸಿ ಹೊಡಿತಾಳೆ ಹೊರತು ನಮ್ಮಮ್ಮ ಏನು ಮಾಡಿದ್ರು ಹೊಡೆದಿರ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ನಮ್ಮಮ್ಮ ಹೊಡೆದಾಗ ಯಾವತ್ತೂ ಬೇಜಾರಾಗಲ್ಲ, ಏನೂ ಆಗಲ್ಲ. ಆದರೆ ತಾಯಿ ಪ್ರೀತಿ ಯಾರೂ ಕೊಡೋಕ್ಕಾಗಲ್ಲ ಈ ಭೂಮಿ ಮೇಲೆ.
ದುಡ್ಡು ಅನ್ನೋದು ಒಬ್ಬ ಮನುಷ್ಯನಿಗೆ ಎಷ್ಟು ಮುಖ್ಯ ಬ್ರೋ?
ಬ್ರೋ, ದುಡ್ಡು ಅನ್ನೋದು ಎಷ್ಟು ಮುಖ್ಯ ಬ್ರೋ. ಇವಾಗ ದುಡ್ಡಿಲ್ಲ ಯಾರು ಇಲ್ವಲ್ಲ, ಅದಕ್ಕೆ ತುಂಬ ಮುಖ್ಯ ದುಡ್ಡು.
ಬ್ರೋ, ಮನಿನಾ ಫ್ರೆಂಡ್ಶಿಪ್ಪಾ?
ಹಾಂ, ಮನಿ ಮನಿ
ಅಯ್ಯೋ ಅಲ್ಲ, ಏನ್ ಬ್ರೋ ಏನು?
ಮನಿ ಬ್ರೋ. ಫ್ರೆಂಡ್ಸ್ ಯಾವಾಗಲೂ ಇರಲ್ವಲ್ಲ, ಮನಿ ಎಲ್ಲರ ಟೈಮು ಇರುತ್ತಲ್ಲ, ಅದಕ್ಕೇನೆ.
ಹೌದಾ? ನಾಳೆ ಬಾ ಮಾಡ್ತೀನಿ.
ಓ, ಸಪೋರ್ಟ್ ಕೊಡುತ್ತಲ್ಲ ಬ್ರೋ. ಇವಾಗ ಮಿಡಲ್ ಕ್ಲಾಸ್ ಬಾಯ್ಸ್ಗೆ ಮನಿ ತಾನೇ ಬೇಕಾಗಿರೋದು. ಫ್ರೆಂಡ್ಸೇ ಮೋಸ ಮಾಡ್ಬಿಟ್ಟೈತಾರೆ, ಮನಿ ತಾನೇ ಎಲ್ಲ ಕಡೆ ಬರೋದು.
ನಾ ಮೋಸ ಮಾಡಿದ್ದೀನ? ನಾ ಮೋಸ ಮಾಡಿದ್ದೀನ?
ಅದಕ್ಕೆ bro, money is power. Money ಇದ್ರೇನೆ ಎಲ್ಲ. ಹುಡುಗಿನೂ ಮನಿ ನೋಡ್ಬಿಟ್ಟೆ ಬಿಡೋದು. ನಿಮ್ಗೆ ಮನಿ ಇಲ್ಲ ಅಂದರೆ ಅವಳೇ ನಿಮ್ಗೆ ಬೇಡ ಅಂದ್ಬಿಟ್ಟೈತಾಳೆ ಬ್ರೋ.
ಬ್ರೋ, ಈಗ ಲವ್ವಲ್ಲಿ ಜಾಸ್ತಿ ದೋಖ ಮಾಡೋದು ಯಾರು?
ಬ್ರೋ, ಹುಡುಗಿರೇ ಹುಡುಗಿರು.
ಹೇಗೆ ಹೇಳ್ತೀರಾ?
ಈಗ ಒಂದು ಮನಿ ನಮ್ಮ ಹತ್ರ ಇದ್ರೆ ಅಲ್ಲಿ ಗಂಟ ಇರ್ತಾರೆ, ಮನಿ ಇರೋ ಗಂಟ. ಮನಿ ಬೇರೆಯವ್ರ ಹತ್ರ ಇದ್ರೆ ಅವ್ರ ಹಿಂದೆ ಹೋಯ್ತಾರೆ.
ಹೇಗೆ?
ನಾನು ಟೆಂತಲ್ಲಿ ಲವ್ ಮಾಡ್ತಿದ್ದೆ ಒಂದು ಹುಡುಗಿನ ಬ್ರೋ. ಮನಿ ಇತ್ತು ನನ್ನ ಹತ್ರ, ಇದ್ಲು ಕೊನೆ ಗಂಟ. ಈಗ ಮನಿ ಇಲ್ಲ, ಹೋದ್ಲು.
ಬ್ರೋ, ಇವನೇ ದೋಖ ಮಾಡೋನೆ ಬ್ರೋ, ಇವನೇ ದೋಖ ಮಾಡಿರೋದು.
ಇವ್ನು ನನ್ನ ಮೇಲೆ ಹೇಳ್ತಾ.
ಪಾಪಕ್ಕೆ ಹುಡುಗಿ ಮೇಲೆ ಹಾಕ್ತವನೆ ಬ್ರೋ.
ನಿಮ್ಮ ತಾಯಿ ಬಗ್ಗೆ ಏನಾದರೂ ಒಂದು ಮಾತು ಹೇಳೋದಿದ್ರೆ ಏನು ಹೇಳ್ತೀರಾ?
ಬ್ರೋ, ಜಾಸ್ತಿ ಬೈತಾರೆ, ಆದರೆ ನಾನು ಒಳ್ಳೇದಕ್ಕೆ ಬೈತಾರೆ. ದಿನ ಬೈತಾರೆ, ದಿನ ಬೈತಾರೆ. ಇಲ್ಲ ಏನಾರು ತಪ್ಪು ಮಾಡಿದ್ರೆ ಈಚೆ ಕಡೆಯಿಂದ ಪರ್ಕೆ ಪರ್ಕೆ ಕಡ್ಡಿಲಿ ಹೊಡಿತಾರೆ ಬ್ರೋ. ಅದು ಬಿಟ್ಟಾಗಿ ಬ್ರೋ, ಕುಕ್ಕರ್ ಬೆಲ್ಟಲ್ಲಿ ಹೊಡಿತಾರೆ ಬ್ರೋ. ಬ್ರೋ.